ತುಂಬ ಖುಷಿ ಇದೆ. ಅದೇ ಚಾಲೆಂಜಿಂಗ್, ದೇವ್ರ ವರ ಅಷ್ಟೇ. ನನ್ನ ಪ್ರೆಗ್ನೆನ್ಸಿಲಿ ಎಲ್ಲರೂ ತುಂಬ ಚೆನ್ನಾಗಿ ಊಟ ಮಾಡೋದು ಇನ್ನೊಂದು ಮಾಡ್ತಾರೆ, ನಾನು ಆ ಥರ ಏನೂ ಮಾಡಿಲ್ಲ.
ಹಾಂ.
ಬರೀ ಗೊತ್ತೇ ಇಲ್ಲ, ಅವಳು ಹೊಟ್ಟೆಲಿರುವಾಗ ಯಾರಿಗೆ ಗೊತ್ತಿರತ್ತೆ ಏನು ಮಗು ಅನ್ನೋದು ಗೊತ್ತಿಲ್ಲ.
ಹ್ಮ್.
ಬಟ್ ಆದಮೇಲೆ ಮಗು ಆದಮೇಲೆ ಸರಿ ಹೋಗುತ್ತೆ ಅಂದ್ಕೊಂಡ್ವಿ. ಇಲ್ಲ, ಅದಾಗಲೇ ಇಲ್ಲ ಕಡೆಗೂ. ಮಗುನೂ ಯಾರೂ ನೋಡೋಕ್ಕೆ ಬರಲಿಲ್ಲ.
ಓಕೆ, ಏನು ಹೇಳ್ತೀಯಾ ಅಮ್ಮಂಗೆ?
ಅಳ್ಬೇಡ, ಯಾಕೆ ಅಳ್ತೀಯ ಅಂತ ಸಮಾಧಾನ ಮಾಡಿ.
ಓಕೆ. ಅಂದರೆ ಒಂದು ಹೆಣ್ಣು ಮಗು ಆಗಿ, ಅಂದರೆ ಒಂದು ಗರ್ಲ್ ಆಗಿ, ಒಂದು ಮದುವೆ ಆದ ನಂತರ ಆಗಿರ್ಬೋದು ಅಥವಾ ಈ ಏನೇ ಒಂದು ಫ್ಯಾಮಿಲಿಯಲ್ಲಿ ತೊಂದರೆಗಳು ಬಂದಾಗ ನಾವು ಮೇಡಮ್ ಆ್ಯಕ್ಚುಲಿ ಹುಡುಗಿರು ತುಂಬ ಸ್ಟ್ರಾಂಗ್ ಆಗಿ ನಿಂತು, ಅದು ಹೆಣ್ಮಗು ಹುಟ್ಟಿದಾಗ ತುಂಬ ಏನು ಇಷ್ಟು ದೊಡ್ಡದು ಮಾಡಿ ಈ ರೀತಿ ವೈರಲ್ ಆದಾಗ ನಮಗಾಗೋ ಖುಷಿನೇ ಬೇರೆ.
ಬಂತು.
ಆ ಖುಷಿಯ ಸೈಡ್ ಹೇಳೋದಾದರೆ, ಅಂದರೆ ನೀವೀಗ ಸಿಂಗಲ್ ಪೇರೆಂಟ್ ಅಂತಲೇ ಅನ್ಬೋದು. ಚೆನ್ನಾಗಿ ನೋಡಿಕೊಂಡು ನೀವೇ ಒಂದು ನಿಂತು ಸ್ಕೂಲಿಗೆ ಕಳಿಸಿ, ಅದು ಒಳ್ಳೆ ಸ್ಕೂಲ್ಗೆ ಕಳಿಸ್ತಾ ಇದ್ದೀರಿ, ಪ್ರತಿಯೊಂದು ಎಕ್ಸ್ಪೆನ್ಸನ್ನು ನೋಡ್ಕೋಬೇಕು. ಸಿಂಗಲ್ ಪೇರೆಂಟ್ ಆಗಿ ಒಂದು ನೋಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ ಮಕ್ಕಳನ್ನು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ನಾನಂತ ಏನಿಲ್ಲ, ನಾನು ನೋಡ್ಕೋತಿಲ್ಲ. ಇವಾಗ ನಮ್ಮ ರಿಲೇಟಿವ್ಸ್ ಆಗಲಿ ಅವ್ರನ್ನೇ ಅಪ್ಪ ಅಮ್ಮ ಅಂತ ಅವ್ರ ಫ್ಯಾಮಿಲಿನೇ ಕರೆಯುತ್ತೆ.
ಹ್ಮ್.
ಅವರೇ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅದು ನಂದು ಏನೂ ಇಲ್ಲ ಇದರಲ್ಲಿ. ನಾನು ಆಸ್ ಎ ಸಪೋರ್ಟಿವ್ ಅಮ್ಮ ಏನು ಮಾಡ್ಬೇಕು ಮಾಡ್ತೀನಿ.
ಹ್ಮ್. ಹ್ಮ್.
ಎಲ್ಲ ಮಾಡ್ತಿರೋದು ಅವರೇ, ಕ್ರೆಡಿಟ್ ಅವರಿಬ್ರಿಗೆ ಹೋಗಬೇಕು ಅಷ್ಟೆ.
ಹ್ಮ್. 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 ಸೊ ಖುಷಿ ಇದೆ ಮಗಳನ್ನು ಹೀಗೆ ನೋಡಿ.
ಹಾಂ, ಖುಷಿ ಇದೆ, ತುಂಬ ಖುಷಿ ಇದೆ. ಅದೇ ಚಾಲೆಂಜಿಂಗ್, ದೇವ್ರ ವರ ಅಷ್ಟೇ. ನನ್ನ ಪ್ರೆಗ್ನೆನ್ಸಿಲಿ ಎಲ್ಲರೂ ತುಂಬ ಚೆನ್ನಾಗಿ ಊಟ ಮಾಡೋದು ಇನ್ನೊಂದು ಮಾಡ್ತಾರೆ, ನಾನು ಆ ಥರ ಏನೂ ಮಾಡಿಲ್ಲ.
ಹಾಂ. ಓಕೆ, ಬೇಜಾರಾಗ್ಬಿಡುತ್ತೆ ಅವಾಗ.
ಬರೀ
ಹ್ಮ್.
ಅದೇ ದೇವ್ರ ವರ ಅಷ್ಟೇ, ಬೇರೆ ಏನೂ ಹೇಳೋದು
ಅಂದರೆ ಯಾಕೆ ಅಂತ ಮೇಡಮ್, ಹೆಣ್ಣು ಮಗು ಅಂತ ಏನಾದರೂ ಅಂದ್ಕೊಂಡು ತೊಂದರೆಗಳಾಯ್ತಾ ಅಥವಾ ಯಾಕೆ ಅಂತ ಹೇಳಿ?
ಇಲ್ಲ. ಗೊತ್ತೇ ಇಲ್ಲ, ಅವಳು ಹೊಟ್ಟೆಲಿರುವಾಗ ಯಾರಿಗೆ ಗೊತ್ತಿರತ್ತೆ ಏನು ಮಗು ಅನ್ನೋದು ಗೊತ್ತಿಲ್ಲ. ಬಟ್ ಆದಮೇಲೆ ಮಗು ಆದಮೇಲೆ ಸರಿ ಹೋಗುತ್ತೆ ಅಂದ್ಕೊಂಡ್ವಿ.
ಅದೇ ಈ ಒಂದು ಅಂದರೆ ಈಗ ಪ್ರತಿಯೊಂದು ಏನಾದರೂ ತೊಂದರೆಗಳಿದ್ರೆ, ಫ್ಯಾಮಿಲಿಯಲ್ಲಿ ಸಮಸ್ಯೆಗಳಿದ್ರೆ ಮಗು ಆದಮೇಲೆ ಸರಿ ಹೋಗುತ್ತೆ, ಗಲಾಟೆಗಳಿದ್ರು ಏನು ಅಷ್ಟೊಂದು ಕಡಿಮೆ ಆಗತ್ತೆ ಅನ್ನೋದು ನಮ್ಮ ಒಂದು ಥಿಂಕಿಂಗ್ ಇರುತ್ತೆ, ಅದೊಂದು ನಂಬಿಕೆ ಇರುತ್ತೆ. ಆದರೂ ಅದು ಆಗಿರಲಿಲ್ಲ.
ಇಲ್ಲ, ಅದಾಗಲೇ ಇಲ್ಲ ಕಡೆಗೂ.
ಹ್ಮ್.
ಮಗುನೂ ಯಾರೂ ನೋಡೋಕ್ಕೆ ಬರಲಿಲ್ಲ.
ಹ್ಮ್.
ಅದಾದಮೇಲೆ ನಮ್ಮ ಪೇರೆಂಟ್ಸ್, ನಮ್ಮ ತಂದೆ ನನ್ನ ಪಾಪು 3 ಮಂತ್ಸ್ ಇದ್ದಾಗ ತೀರ್ಕೊಂಡ್ಬಿಟ್ರು.
ಓಕೆ.
ಆಮೇಲೆ ನಮ್ಮ ತಾಯಿನೇ ಎಲ್ಲ ಈವನ್ ನಮ್ಮ ತಾಯಿನೇ ನಮ್ಮನ್ನು ಕೆಲ್ಸಕ್ಕೆ ಹೋಗಿ ನನ್ನ ಮಗಳು ಒಂದು 4 ಇಯರ್ಸ್ ತನಕ ಅವರೇ ಸಾಕಿದ್ದು.
ಹ್ಮ್. ಹ್ಮ್. ಹ್ಮ್.
ಅವರೇ ನನಗೆ ಎಲ್ಲನೂ ಅಷ್ಟೆ.
ಹ್ಮ್. ಓಕೆ, ಈಗ ಮಗಳಿಗೆ ಎಕ್ಸ್ಪೆನ್ಸ್ಗೆಲ್ಲ ಪ್ರಾಬ್ಲಮ್ ಅಥವಾ ಎಲ್ಲ ಓಕೆನಾ?
ಇಲ್ಲ ಮ್ಯಾಮ್, ನಡೀತಿದೆ, ಏನು ತೊಂದರೆ ಎಂಥದ್ದಿಲ್ಲ.
ನೀವು ಹೌಸ್ ವೈಫ್, ಮನೆಯಲ್ಲೇ ಇರ್ತೀರಿ?
ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಿ.
ಓಕೆ, ಜಾಬ್ ಮಾಡ್ತೀರಿ.
ಹಾಂ ಹೌದು, ನಾನು ಪಾರ್ಟ್ ಟೈಮ್ ಮಾಡ್ತಿದ್ದೀನಿ ಅಷ್ಟೇ.
ಓಕೆ. ಹಾಂ ಹಾಂ
ಹಂಗಾಗಿ ಏನಿಲ್ಲ. ಆಮೇಲೆ ಅವರಿದ್ದಾರೆ, ಅವರಿಬ್ಬರು ತುಂಬ ಸಪೋರ್ಟಿವ್.
ಹಾಂ.
ಅಳ್ಬಾರ್ದಮ್ಮ, ಅವರಿಬ್ಬರದೇ ಎಲ್ಲ ಕ್ರೆಡಿಟ್, ನಂದೇನೂ ಇಲ್ಲ.
ಓಕೆ. ಸೊ ಶಮಿಕಾ, ಅಮ್ಮ ಇಷ್ಟೊಂದು ಸಪೋರ್ಟಿವ್ ಆಗಿದ್ದಾರೆ, ಎಷ್ಟು ಖುಷಿ ಆಗುತ್ತೆ ನಿಂಗೆ?
<laughs>
ತುಂಬ ಖುಷಿಯಾಗುತ್ತೆ.
ಓಕೆ, ಅಮ್ಮ ಎಲ್ಲ ಅಳುವಾಗ ನೀನು ಸಮಾಧಾನ ಮಾಡ್ತೀಯ ಅಮ್ಮಂಗೆ?
ಹ್ಞೂ.
ಓಕೆ, ಏನು ಹೇಳ್ತೀಯ ಅಮ್ಮಂಗೆ?
ಅಳ್ಬೇಡ, ಯಾಕೆ ಅಳ್ತೀಯ ಅಂತ ಸಮಾಧಾನ ಮಾಡ್ತೀನಿ.
ಓಕೆ, ಅಯ್ಯೋ,
ಅಲ್ವಾ?
ಓಕೆ, ಅಳ್ಬಾರ್ದು ಅಳ್ಬಾರ್ದು. ಎಷ್ಟು ಚೆನ್ನಾಗಿ ರೀಲ್ಸ್ ಮಾಡ್ತೀಯ, ನಿನ್ನ ಸ್ಮೈಲಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ, ಹೆಂಗೆ ಸ್ಮೈಲ್ ಕೊಡ್ತೀಯಲ್ಲ ರೀಲ್ಸಲ್ಲಿ, ಹಾಗೆ ಖುಷಿ ಖುಷಿಯಾಗಿರಬೇಕು. ನೀನು ಓದ್ಬಿಟ್ಟು ಚೆನ್ನಾಗಿ ಒಳ್ಳೊಳ್ಳೆ ಕೆಲಸ ಎಲ್ಲ ಮಾಡಿ ಇದೇ ಥರ ಚೆನ್ನಾಗಿ ಅಮ್ಮನ ನೋಡ್ಕೋಬೇಕು, ಆಯಿತಾ?